ಮುಕ್ಕಾಲು ಪರ್ಸೆಂಟ್ ಮಣ್ಣು ಕಾಲು ಪರ್ಸೆಂಟ್ ಮರಳಿದ್ರೆ ಈ ಕಬ್ಬಿನ ಬೆಳೆಗೆ ಭಾರಿ ಉತ್ತಮ ಅಂತ.
ಹಾ, ಇದು ಒಂದು ಹೊರೆ.
ಹಾ, ಇದು ಒಂದು ಹೊರೆ.
ಹಾ ಹಾ
ಇದರಲ್ಲಿ ಇದ್ರಾಗಿರೋ ಹಾಲು ಅಂತ ಅರವತ್ತು ಪ್ರಮಾಣ ಅದಕ್ಕೆ ಹಾಕೋದು, ಮೇಲೆ ಅದು ಉಳಿಬೇಕು. ಅದು ಅಡಿ ಬೆಂಕಿ ಹಾಕಿದಾಗ ಒಂದು ಗಂಟೆ ಟೈಮ್ ಅವರು ಬಿಡಬೇಕು. ಯಾಕೆ ಅಂತ ಹೇಳಿದ್ರೆ ಈಗ
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ಸೈಯದ್ ವ್ಲಾಗ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರ್ ಆಗಿದ್ದೀನಿ. ಸೊ ನೀವು ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವ್ಲಾಗ್ ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಗೈಸ್, ನಾನು ಇವತ್ತು ನಮ್ಮ ಊರ ಒಂದು ಹಳ್ಳಿಯ ಪ್ರದೇಶಕ್ಕೆ ಬಂದಿದ್ದೀನಿ. ಸೊ ಆಲೆಮನೆ, ಸೊ ನಿಮ್ಗೆಲ್ಲರಿಗೂ ಗೊತ್ತಿರತ್ತೆ, ಒಂದು ಬೆಲ್ಲ ಮಾಡುವಂತಹ ಒಂದು ಪ್ರೊಸೆಸ್ಗೆ ಆಲೆಮನೆ ಅಂತ ನಾವು ಹೇಳ್ತೀವಿ. ಸೊ ಒಂದು ಆಲೆಮನೆ ನೋಡಕ್ಕೆ ನಾವು ಇವತ್ತು ಒಂದು ಒಂದು ಹಳ್ಳಿ ಜಾಗಕ್ಕೆ ಬಂದಿದ್ದೀವಿ. ಸೊ ಒಬ್ರು ಹಿರಿಯರಿದ್ದಾರೆ, ಬನ್ನಿ ಆಲೆಮನೆ ಬಗ್ಗೆ ಪ್ರತಿಯೊಂದು ಅವ್ರ ಜೊತೆ ಅವ್ರ ಜೊತೆ ಮಾತಾಡೋಣ, ಇದ್ರ ಬಗ್ಗೆ ಮಾಹಿತಿ ತಿಳ್ಕೊಳ್ಳೋಣ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಫ್ರೆಂಡ್ಸ್, ನಾವಿವತ್ತು ಆ, ಆತುವಾಡಿ ಹೊಸಕೊಪ್ಪದಲ್ಲಿದ್ದೀವಿ. ಸೊ ಒಬ್ರು ಹಿರಿಯರಿದ್ದಾರೆ ನಮ್ ಜೊತೆ, ಬನ್ನಿ ಆಲೆಮನೆ ಬಗ್ಗೆ ಅವ್ರ ಜೊತೆ ಮಾತಾಡೋಣ, ಇದ್ರ ಬಗ್ಗೆ ಸಂಕ್ಷಿಪ್ತ ವಿವರಣೆ ಅವ್ರು ಕೊಡ್ತಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಅಜ್ಜ, ನಿಮ್ ಹೆಸರು ಮೊದಲನೇದಾಗಿ?
ನನ್ನ ಹೆಸರು ರಾಮಚಂದ್ರ ಅಂತ.
ರಾಮಚಂದ್ರ ಅಂತ. ಓಕೆ, ಎಷ್ಟು ವರ್ಷದಿಂದ ಈ ಒಂದು ಆಲೆಮನೆಯನ್ನ ಮಾಡ್ಕೊ ಮಾಡ್ತಾ ಬರ್ತಿದ್ದೀರಾ ಇಲ್ಲಿ?
ಇದು ವರ್ಷ ಹೇಳಕ್ ಬರೋದಿಲ್ಲ, ನಮ್ಮ ಅನಾದಿ ಕಾಲದಿಂದನೂ ನಮ್ಮ ತಾತಾಜ್ಜನ ಕಾಲದಿಂದನೂ ನಡ್ಕೊಂಡ್ ಬಂತಿರೋ ಸಂಪ್ರದಾಯ ಇದು.
ಓಕೆ, ಹೌದು,
ವರ್ಷ ಹೇಳಕ್ ಬರೋದಿಲ್ಲ, ಅಂದ್ರೆ ಬುಡದಿಂದ ರೈತರಾಗಿ ಬುಡದಿಂದ ನಡ್ಸ್ಕೊಂಡ್ ಬಂದೀವಿ.
ಹುಡುದಿಂದ. ಈ ಒಂದು ಕಬ್ಬು, ಇವಾಗ ಕಬ್ಬು ಬೆಳೆ ಅಂದ್ರೆ ಇವಾಗ ಕಬ್ಬು ಹೇಗ್ ಬೆಳಿತೀರಾ ಅಂದ್ರೆ ಸ್ಟಾರ್ಟಿಂಗ್ ಅಂದ್ರೆ ಪ್ರೊಸೆಸ್ ಎಷ್ಟು ತಿಂಗಳು ತಗೊಳತ್ತೆ ಈ ಒಂದು ಕಬ್ಬು ಬೆಳೆಯಕ್ಕೆ ಆತರ?
ಹ್ಮ್ ತಿಂಗಳದ ಕಡೆಗೆ ಹೇಳ್ತೀನಿ.
ಓಕೆ, ಹಾ ಓಕೆ, ಹಾ
ಆ ಭೂಮಿ ಹದ ಮಾಡ್ಕೋಬೇಕಲ್ಲ. ಈ ಕಬ್ಬಿನ ಬೆಳೆಗೆ ಭೂಮಿ ಅಂದ್ರೆ ಅತಿಯಾಗಿ ಮರಳಿದ್ರು ಬರೋದಿಲ್ಲ, ಮಣ್ಣು ಹೆಚ್ಚಿಗೆ ಮರಳು ಕಮ್ಮಿ. ಅಂದ್ರೆ ಒಂದ್ ರೂಪಾಯಿದಲ್ಲಿ ಮುಕ್ಕಾಲು ಪರ್ಸೆಂಟ್ ಮಣ್ಣು ಕಾಲು ಪರ್ಸೆಂಟ್ ಮರಳಿದ್ರೆ ಈ ಕಬ್ಬಿನ ಬೆಳೆಗೆ ಭಾರಿ ಉತ್ತಮ ಅಂತ ನಾವು ಆಯ್ಕೆ ಮಾಡಿದೀವಿ.
ಕಬ್ಬು ಬೆಳೆಯೋದಕ್ಕೆ ಉತ್ತಮ ಅಂತ.
ಅಂದ್ರೆ ಇದಕ್ಕೇನಪ್ಪ ಅಂತ ಹೇಳಿದ್ರೆ ಇದ್ರ ಬೆಳೆ ಹನ್ನೊಂದು ತಿಂಗಳವರೆಗೂ ಬೆಳಿತೈತಿ.
ಹನ್ನೊಂದು ತಿಂಗಳು.
ಹನ್ನೊಂದು ತಿಂಗಳು ಬೆಳೆದ್ರೆ ಫಸ್ಟಿಗೆ ಇದ್ರ ನೆಡ್ಬೇಕಾದ್ರೆ ಭೂಮಿಲಿ ಅತಿಯಾಗಿ ಹಸಿ ಇರಬಾರ್ದು ಇರಬಾರ್ದು ತೀರಾ ಕಡಿಮೆ ಒಣಕೂ ಆಗಿರಬಾರ್ದು, ಹದಭರಿತವಾಗಿ ಹದ ಮಣ್ಣಾಗಿರ್ಬೇಕದು.
ಹ್ಮ್ ಅತಿಯಾಗಿ ಹಸಿ ಇರಬಾರ್ದು. ಓಕೆ, ಹ್ಮ್ ಓಕೆ,
ಇದ್ರನ್ನ ಎತ್ತಿನಲ್ಲಿ ಹೂಡೋದಾಗ್ಲಿ ಟ್ಯಾಕ್ಟ್ರಿಲಿ ಹೂಡೋದಾಗ್ಲಿ ಮುಕ್ಕಾಲಡಿಯಿಂದ ಒಂದಡಿ ಗಾತ ಉಳುಮೆ ಮಾಡ್ಬೇಕು.
ಕಬ್ಬು ಬೆಳೆಯೋದಕ್ಕೆ ಫಸ್ಟ್ ನಡ್ಬೇಕಂದ್ರೆ ಫಸ್ಟ್ ಸ್ಟಾರ್ಟಿಂಗ್.
ಕಬ್ಬು ಫಸ್ಟ್ ಫಸ್ಟ್ ಸ್ಟಾರ್ಟಿಂಗು ಅಂದ್ರೆ ಅದನ್ನ ಚೆನ್ನಾಗಿ ಹೂಟಿ ಮಾಡ್ಬೇಕು.
ಓಕೆ,
ಸ್ವಲ್ಪ ಹೂಟಿ ಮಾಡಿದ್ರೆ ಮಣ್ಣು ಪುಡಿ ಆಗೋದಿಲ್ಲ, ಕಬ್ಬಿನ ಸುಳಿ ಮಡಚಿ ಹೋಗ್ತೈತಿ.
ಹ್ಮ್ ಓಕೆ
ಕಾರಣ ಚೆನ್ನಾಗಿ ಅದನ್ನ ಉಳುಮೆ ಮಾಡ್ಕೋಬೇಕು. ಉಳುಮೆ ಮಾಡ್ಕೊಂಡು ಸಾಮಾನ್ಯ ಒಂದು ಪಟ್ಟೆ ರೀತಿ ತೆಗಿಬೇಕು ಅದನ್ನ.
ಓಕೆ
ಪಟ್ಟೆ ರೀತಿ ತೆಗಿಯೋದು ಅಂದ್ರೆ ಎಷ್ಟು ಅಡಿ ಅಗಲ ಅಂತ, ಗುದ್ಲಿ ಒಂದು ಗುದ್ಲಿ ಒಂದಡಿ ಅಗಲ ಇರ್ತೈತಿ.
ಹ್ಮ್ ಓಕೆ
ಆ ಒಂದಡಿ ಗುದ್ಲಿ ಅದ್ರೊಳಗೆ ಹೋಗ್ಬೇಕು, ಅದಕ್ಕೆ ಮಣ್ಣು ಹಾಕ್ಬೇಕು, ಅದ್ರ ಪಕ್ಕದಾಗ ಒಂದಡಿ ಗುದ್ಲಿ ಹೋಗ್ಬೇಕು.
ಹ್ಮ್ ಓಕೆ ಹ್ಮ್
ಅದಿಷ್ಟು ಜಾಗ ಬಿಟ್ಟು ಎರಡೂವರೆ ಅಡಿ ಅಗಲದಿಂದ ಒಂದು ಪಟ್ಟೆ, ಅದ್ರ ಬದಲಿಗೆ ಅದ್ರ ಜೊತೆಗೆ ಎರಡೂವರೆ ಅಡಿ ಮತ್ತೊಂದು.
ಹ್ಮ್ ಮತ್ತೊಂದು. ಹಾ,
ಅದ್ರ ಉದ್ದ ಪಟ್ಟೆ ಮಾಡ್ಬೇಕಾದ್ರೆ ಸಾಮಾನ್ಯ ಒಂದೊಂದು ಪಟ್ಟೆ ಹತ್ತಡಿ ಉದ್ದ, ಹತ್ತಡಿಯಿಂದ ಎಂಟಡಿ, ಅದ್ರ ಮಧ್ಯ ಮತ್ತೊಂದು ಕಾಲುವೆ ಬರ್ಬೇಕು ನೀರು ಪಾಸ್ ಆಗಕ್ಕೆ.
ಹತ್ತಡಿ ಉದ್ದ. ಓಕೆ. ನೀರು ಪಾಸ್ ಆಗಕ್ಕೆ
ಮಳೆಗಾಲದಾಗ ಅತಿಯಾಗಿ ನೀರು ನಿಲ್ಬಾರ್ದು
ಅತಿಯಾಗಿ ನೀರು ನಿಲ್ಬಾರ್ದು.
ನಿಲ್ಬಾರ್ದು.
ಓಕೆ,
ಅದು ಹೋಗೋದಕ್ಕೆ ಹತ್ತತ್ತಡಿಗೆ ಒಂದೊಂದು ಈ ರೀತಿ ಅಡ್ಡಕಾಜಿಗೆ ಕೊಡ್ಬೇಕು.
ಕೊಡ್ಬೇಕು.
ಅಡ್ಡಕಾಜಿಗೆ ಕೊಟ್ಟು ಭೂಮಿ ರೆಡಿ ಮಾಡ್ಕೊಂಡು ಈ ಬೀಜ ಬೀಜ ಅಂತ ಹೇಳ್ತೀವಿ ನಾವು.
ಹ್ಮ್
ಬೀಜ ಅಂದ್ರೆ ಕಬ್ಬಿನ ತಲೆ, ತಲೆ ಅದರಲ್ಲಿ ಗಣ್ಣುಗಳಿರ್ತವೆ.
ಕಬ್ಬಿನ ತಲೆ. ಹ್ಮ್
ಎರಡು ಇಂಚಿಗೊಂದು ಗಣ್ಣು ಇರ್ತವೆ, ಕೆಲವು ಮೂರು ಇಂಚಿಗೊಂದು ಇರ್ತವೆ, ನಾಲ್ಕು ಇಂಚಿಗೊಂದು ಇರ್ತವೆ ಬೀಜದಲ್ಲಿ.
ಹ್ಮ್ ಹ್ಮ್
ಅದ್ರ ಮೇಲ್ಗಡೆ ಹೊದಿಕೆ ಇರ್ತೈತೆ, ರವದೆ.
ಹ್ಮ್ ಹ್ಮ್
ಅದನ್ನ ಬಿಡಿಸಿ ತೆಗೆದು ಅದನ್ನ ಕನಿಷ್ಠ ಅಂದ್ರೆ ಒಂದು ಮೂವತ್ತು ಗಂಟೆ ಹೊತ್ತು, ಬೇಡ ನಲವತ್ತು ಗಂಟೆ ಹೊತ್ತು ನೀರಿನಲ್ಲಿ ನೆನೆಸ್ಬೇಕು ನೆನೆಸ್ಬೇಕು ಬೀಜನ.
ಹ್ಮ್ ನೆನೆಸ್ಬೇಕು ಬೀಜ ಬೀಜನ. ಹಾ ಹ್ಮ್
ನೆನೆಸಿದಾಗ ಅದರಲ್ಲಿರೋ ಸಿಹಿ ಅಂಶನೆಲ್ಲ ಅದು ಬಿಡ್ತೈತೆ.
ಹ್ಮ್
ಕಾರಣ ಏನಪ್ಪ ಅಂತ ಹೇಳಿದ್ರೆ ಒರ್ಲೆ ಹುಳ ಅದನ್ನ ತಿನ್ನೋದಕ್ಕೆ ಬರ್ತಾವೆ ಸಿಹಿ ಇದ್ರೆ.
ಸಿಹಿ ಇದ್ರೆ ಹಾ
ಅದು ಬರಬಾರದು ಅನ್ನೋ ಕಾರಣಕ್ಕೆ ನೆನೆಸೋದು.
ನೆನೆಸಿಡ್ತೀರ.
ಅದು ಸ್ವಲ್ಪ ಉಬ್ಬತೈತೆ, ದೇಹವನ್ನ ಪುಷ್ಟಿ ಪಡ್ಕೊಂತೈತಿ ನೀರು ಮುಟ್ಟಿ.
ಹ್ಮ್ ಓಕೆ.
ಅದನ್ನ ಈ ಪಟ್ಟೆನ ಅಂಡು ಬೇರೆ ಯಾವ್ದ್ರಾಗಾರು ಒಂದು ಸಲಹೆಯಲ್ಲಿ ಸ್ವಲ್ಪ ಸಣ್ಣ ಹಿಂಗೆ ಎಳಿಬೇಕು ಬೀಜ ನಿಲ್ಲದಕ್ಕೆ, ಆ ಕಡೆ ಈ ಕಡೆ ಹೋಗದ್ದಂಗೆ.
ಹ್ಮ್ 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 ಹ್ಮ್
ಅದ್ರನ್ನ ಒಂದ್ರ ಜೊತೆಗೆ ಒಂದು ತುದಿಗೆ ಹಿಂಗೆ ಸೇರಿಸಿ ಮಲಗಿಸ್ಬೇಕು.
ಹ್ಮ್ ಹ್ಮ್
ಮಲಗಿಸಿ ಅದ್ರ ಮೇಲೆ ಕೊಟ್ಟಿಗೆ ಗೊಬ್ಬರ
ಹ್ಮ್ ಹ್ಮ್
ಅದು ಮುಚ್ಚೋ ರೀತಿ ಹಾಕಿದ್ರೆ ಸಾಕು.
ಅಷ್ಟೇ.
ಮಲಗಿಸಿದ ಬೀಜದ ಮೇಲೆ ಮುಚ್ಚೋ ರೀತಿ ಹಾಕಿದ್ರೆ ಸಾಕು. ಇದ್ರೆ ಕಡಿಮೆ ಪ್ರಮಾಣದಾಗೆ
ಹ್ಮ್ ಹ್ಮ್
ಯಾವ್ದಾರು ತರಕಾರಿ ಗೊಬ್ಬರ ಗೊಬ್ಬರ ಅದನ್ನ ಅಲ್ಪ ಪ್ರಮಾಣದಾಗೆ ತೆಳು ಅದ್ರ ಮೇಲೆ ಹಾಕಿದ್ರೆ, ಯಾಕಂತ ಹುಟ್ಟಿದ ಸುಳಿ ತಕ್ಷಣ ಮೇಲ್ ಬರುತ್ತೆ.
ಸರ್ಕಾರಿ ಗೊಬ್ಬರ ಹಾಕ್ಬೇಕು, ಅಲ್ಪ ಪ್ರಮಾಣ. ಹ್ಮ್ ತಕ್ಷಣ ಮೇಲ್ ಬರುತ್ತೆ
ಬರೋ ಕಾರಣ ಈ ಗೊಬ್ಬರ.
ಗೊಬ್ಬರ. ಎಷ್ಟು ತಿಂಗಳಿಗೆ ಬರುತ್ತೆ ಅದು ಸುಳಿ?
ಗೊಬ್ಬರ ಹದಿನೈದು ದಿವ್ಸಕ್ಕೆ ಬರ್ತೈತಿ.
ಹದಿನೈದು ದಿವಸಕ್ಕೆ ಬರುತ್ತೆ.
ಹದಿನೈದು ದಿವ್ಸಕ್ಕೆ ಮೇಲೆ ಕಾಣ್ತೈತಿ.
ಓಕೆ. ಹಾ ಹಾ
ಕಂಡಾಗ ಅದ್ ಮೇಲೆ ಬರೋದಕ್ಕೆ ಮಣ್ಣು ಮೃದು ಇರೋ ಕಾರಣ ಅಷ್ಟೇ, ಹೆಂಡೆ ಗಿಂಡೆ ಮುಚ್ಕೊಂಡ್ರೆ ಅದು ಒಳಗೆ ಮಡಿತೈತಿ, ನೆಟ್ಟಗೆ ಬರೋಕೆ ಅದು ಕಾರಣ.
ಹ್ಮ್ ಹ್ಮ್
ಮಣ್ಣನ್ನು ಅದ್ರ ಮೇಲೆ ಅರ್ಧ ಅಡಿ ಹತ್ರ ಹಾಕಿರ್ ಸಾಕು.
ಓಕೆ. ಹ್ಮ್
ಆ ಗೊಬ್ಬರದ ಮೇಲೆ ಅರ್ಧ ಅಡಿ ಹತ್ರ ಮಣ್ಣು ಬರಲಿ.
ಹ್ಮ್
ಒಣ ಮಣ್ಣಾದ್ರೆ ನೀರಿನ ಅಂಶ ಕಡಿಮೆ ಇದ್ರೆ ಮುಕ್ಕಾಲು ಅಡಿ ಹಾಕು, ಹಸಿ ಇದ್ರೆ ಅರ್ಧ ಅಡಿ, ಅದಕ್ಕಿಂತ ಒಂಚೂರು ಒಂದು ಇಂಚು ಕಡಿಮೆ ಹಾಕಿದ್ರೆ ನಡೀತೈತೆ ಹಸಿ ಇದ್ರೆ.
ಹ್ಮ್ ಮುಕ್ಕಾಲು ಅಡಿ ಆಗ್ಬೇಕು. ಹ್ಮ್ ಹ್ಮ್
ಒಣಗಿದ್ದಾಗ ಮುಕ್ಕಾಲು ಅಡಿ.
ಮುಕ್ಕಾಲು ಅಡಿ.
ಇಷ್ಟು ಪ್ರಮಾಣದಾಗ ಮಾಡಿ ಮುಚ್ಚಿಬಿಟ್ರೆ ಹದಿನೈದು ದಿವ್ಸಕ್ಕೆ ಸುಳಿ ಮೇಲೆ ಬರ್ತೈತಿ.
ಹ್ಮ್
ಒಂದೂವರೆ ತಿಂಗಳವರೆಗೂ ಅದನ್ನ ಏನೂ ಮಾಡೋದು ಬೇಡ, ಏನೂ ಮಾಡೋದು ಬೇಡ.
ಒಂದೂವರೆ ತಿಂಗಳು ಏನು ಮಾಡೋದು,
ಹದ ನೀರಿನ ಅಂಶ ಇದ್ಬಿಟ್ಟು ಅದಕ್ಕೇನು ಮಾಡೋದು ಬೇಡ, ಒಂದೂವರೆ ತಿಂಗಳು ಏನೂ ಮಾಡೋದು ಬೇಡ. ಸ್ವಲ್ಪ ಕಡಿಮೆ ಆದ್ರೆ ಅದನ್ನ ಅದ್ರ ಮಣ್ಣು, ಅದ್ರ ಬುಡಕ್ ಮಣ್ಣು ಜಾಸ್ತಿ ಬೇಕು.
ಹ್ಮ್ ಹ್ಮ್
ಈ ಒಂದೂವರೆ ಅಡಿ ಜಾಗ ಉಳಿದಿರ್ತೈತಲ್ಲ, ಅದನ್ನ ಗುದ್ಲಿ ಒಳಗೆ ಇದ್ರ ಸೈಡಿಗೆ ಸ್ವಲ್ಪ ತರ್ಬೇಕು.
ಹ್ಮ್ ಹ್ಮ್
ಸೈಡಿಗೆ ತಂದಾಗ ಅದು ತಗ್ಗಾತು, ಇದು ಏರಾತು, ಅದರಲ್ಲಿ ನೀರು ಬಿಡ್ಬೋದು, ನೀರು ಬಿಡ್ಬೋದು.
ಹ್ಮ್ ಹ್ಮ್ ಅದ್ರಲ್ಲಿ ನೀರು ಬಿಡ್ಬೋದು ಅವಾಗ. ಹಾ.
ಅಂದ್ರೆ ಸ್ವಲ್ಪ ಮರಳು ಮಣ್ಣು ಮಿಕ್ಸಿತ ಅದು ಮಣ್ಣಾಗಿರ್ಬೇಕು.
ಹ್ಮ್
ಕಂಪ್ಲೀಟ್ ಬರೇ ಮರಳು ಇಲ್ಲದೆ ಹೋದ ಮಣ್ಣಿಗೆ ನೀರು ಬಿಟ್ಬಿಟ್ಟು ಅದು ಒಳಿತೈತಿ ಹಿಂಗೆ.
ಹ್ಮ್
ಹೊಡೆದಾಗ ಅದಕ್ಕೆ ಬೆಳಿಗ್ಗೆ ತೊಂದರೆ ಆಗ್ತೈತಿ, ಅದ್ರ ನೋಡಿ ಬಿಡ್ಬೇಕು.
ಹ್ಮ್ ಓಕೆ.
ಮೇಲ್ಗಡೆ ಯಾವ್ದಾದ್ರು ಸ್ಪ್ರೇ ನೀರು ಬಿಟ್ಟರು ಅಡ್ಡಿಲ್ಲ. ಆ ಥರ ಮಣ್ಣು ಅದು ಸ್ಪ್ರೇ ನೀರು, ಮರಳು ಜಾಸ್ತಿ ಮಿಕ್ಸಿದ್ರೆ ಆ ತೋಡಾಗೆ ನೀರು ಬಿಡೋದು.
ಹ್ಮ್ ಹ್ಮ್
ಈ ಥರ ಹದ ಮಾಡಿದ್ರೆ ಸಾಮಾನ್ಯ ಒಂದೂವರೆ ತಿಂಗಳು ಎರಡು ತಿಂಗಳು ಆ ಕೆಲಸ.
ಹ್ಮ್
ಆಮೇಲೆ ಜನ ಜೂನ್ ತಿಂಗಳು
ಹ್ಮ್
ಜೂನ್ ತಿಂಗಳು ವರೆಗೂ ಅದಕ್ಕೆ ಮತ್ತಿನ್ನೇನು ಮಾಡೋದು ಬೇಡ.
ಹ್ಮ್ ಜೂನ್ ತಿಂಗಳೊಳಗೆ ಏನು ಮಾಡೋದು?
ಜೂನ್ ತಿಂಗಳ ನಂತರ ಪ್ರಮಾಣ ಎಷ್ಟು ಎತ್ತರ ಬರ್ತೈತಿ ಅಂದ್ರೆ ಒಂದು ಮೂರಡಿ ಮೂರಡಿ ಎತ್ತರ ಬಂದ ಮೇಲೆ ಯಾವ್ದಾದ್ರು ಒಂದು ಗೊಬ್ಬರ ಸುಫಲ, ಅದಕ್ಕೆ ಹೆಚ್ಚಿಗೆ ಯೋಗ್ಯ ಸುಫಲ ಗೊಬ್ಬರ.
ಹ್ಮ್ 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 ಸುಫಲ ಗೊಬ್ಬರ. ಹಾ.
ಸುಫಲ ಗೊಬ್ಬರವನ್ನ ಸಾಮಾನ್ಯ ಇದು ಒಂದು ಲೆಕ್ಕದ ಒಂದು ಸಾವಿರ ನಟ್ರೆ ಹತ್ತು ಕೆ ಜಿ ಸಾಕು, ಹತ್ತು ಕೆ ಜಿ ಸಾಕು.
ಹ್ಮ್ ಹತ್ತು ಕೆ ಜಿ ಸಾಕು. ಹ್ಮ್
ಜಾಸ್ತಿ ಹಾಕಿರೋದು ತಡ್ಕೊಳ್ಳೋ ಶಕ್ತಿ ಇರೋದು ಸಣ್ಣಕ್ಕಿರ್ತೈತಿ.
ಹ್ಮ್ ಹ್ಮ್
ಅದನ್ನ ಗೊಬ್ಬರ ಹಾಕಿ ಈ ತೆಗ್ದು ಸೋವು ಹೇಳಿದ್ನಲ್ಲ, ನೀರು ಬಿಡ ಸೋವು, ಅದ್ರ ಮತ್ತೊಂದು ಸ್ವಲ್ಪ ತೆಗೆದು ಇದ್ರ ಬುಡ ಸ್ವಲ್ಪ ಮೇಲ್ ಮಾಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಆ ತೋಡು ಅಂತ ಕೆಳಗಾಗ್ಬೇಕು, ಇದು ಸ್ವಲ್ಪ ಮೇಲ್ ಬರ್ಬೇಕು.
ಹ್ಮ್
ಸಾಮಾನ್ಯ ಅದು ಮಾಡಿ ಒಂದು ತಿಂಗಳು ಬಿಟ್ಟು ಕಂಪ್ಲೀಟ್ ಮಳೆ ಹಿಡಿದ ಮೇಲೆ ಚೆನ್ನಾಗಾಗಿ ಆಗಿದ್ಬಿಟ್ರೆ ಈ ಗೌರ್ಮೆಂಟ್ ಗೊಬ್ಬರ ಬೇಡ.
ಹ್ಮ್ ಹ್ಮ್ ಹ್ಮ್
ಬೇಕು ಅಂತ ಕಂಡ್ರೆ ಮತ್ತೆ ಹತ್ತು ಕೆ ಜಿ ಹತ್ತು ಇಪ್ಪತ್ತಾರ ಸುಫಲ ಬೇಡ, ಹದಿನೇಳು ಹದಿನೇಳು ಬರ್ತೈತಲ್ಲ ಅದನ್ನ ಹಾಕಿ
ಹ್ಮ್ ಹ್ಮ್ ಹ್ಮ್
ಒಂದಡಿ
ಹ್ಮ್
ಒಂದು ಅಡಿಯಿಂದ ಒಂದು ಕಾಲಡಿ ಎತ್ತರ ಅದನ್ನ ಏರ್ಸ್ಬೇಕು. ಆವಾಗಿದ್ದು ತಗ್ಗು ಸೇರಿ ಒಂದೂವರೆ ಅಡಿ ಹತ್ರ ಬರ್ತೈತಿ.
ಹ್ಮ್ ಹ್ಮ್ ಹ್ಮ್
ಹಾಕಿದ್ದು ಒಂದಡಿ, ಈ ಹೊಂಡ ಆಗ್ತೈತಲ್ಲ ಅದು ಅರ್ಧ ಅಡಿಯಲ್ಲಿ ಒಂದೂವರೆ ಅಡಿ ಹತ್ರ ಬರ್ತೈತಿ.
ಹ್ಮ್ ಬರುತ್ತೆ. ಹಾ.
ಆವಾಗ ಸಾಮಾನ್ಯ ಅಂತ ಹೇಳಿದ್ರೆ ಚೌತಿ ಟೈಮಿಗೆ ಹತ್ತಡಿ ಹತ್ರ ಬರ್ತೈತಿ, ಹತ್ತಡಿ ಹತ್ರ ಬರ್ತೈತಿ.
ಹ್ಮ್ ಹತ್ತಡಿ ಹತ್ರ ಬರುತ್ತೆ. ಹ್ಮ್
ಆವಾಗ ಟೈಮ್ ಇದ್ರೆ ಮಾಡ್ಬೇಕು ಅಂತಿದ್ರೆ ಅಲ್ಲಿ ಬುಡದಲ್ಲಿ ಒಣ ರವದಿಗಳು ಒಣಗ್ತವೆ, ಅದನ್ನ ಅದ್ರ ಬುಡಕ್ಕೊಂದು ಸ್ವಲ್ಪ ಸುತ್ತಿ ಬಿಟ್ರೆ ಅಡ್ಡಿಲ್ಲ ಆ ಕಡೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಅದು ಯಾಕೆ ಕಾರಣ ಅಂತ ಹೇಳಿದ್ರೆ ಯಾವ ಪ್ರಾಣಿಗಳು ಬಂದು ಹಾಳು ಮಾಡಿದ್ರೆ ನಮ್ಮ ಕಾಣ್ಲಿ ಅಂತ ಬಯಲು ಮಾಡೋದು.
ಆ ಥರ ಮಾಡೋದು.
ಅದ್ರ ಮಾಡಿದ್ರೆ ಮುಂದೆ ಅವಶ್ಯಕತೆ ಇದ್ರೆ ನೀರ್ ಬಿಡ್ಬೋದು ಅದರಲ್ಲಿ ಒಣ ಅಂಶ ಇದ್ರೆ.
ಹ್ಮ್ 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 ಹ್ಮ್
ಅದಿಲ್ಲದೆ ಹೋದ್ರೆ ಕಟಾವು ಮಾಡೋ ತನಕ ನೀರಿನ ಅಂಶ ಬೇಡ.
ಬೇಡ.
ಹನ್ನೊಂದು ತಿಂಗಳು ಬೆಳೆ ಅದು.
ಹ್ಮ್ ಹನ್ನೊಂದು ತಿಂಗಳು ಬೆಳೆ.
ಹನ್ನೊಂದು ತಿಂಗಳು ಬೆಳೆ.
ಹ್ಮ್ ಇವು ಕಟ್ ಮಾಡೋದೆಲ್ಲ ಯಾವಾಗ ಅಂತ?
ಆವಾಗ ಅದನ್ನ ಹನ್ನೊಂದು ತಿಂಗಳಿಗೆ ಒಂದು ಹದಿನೈದು ದಿವಸ ಒಂದು ತಿಂಗಳು ಡಿಫ್ರೆನ್ಸ್ ಆದ್ರೂ ನಡೀತೈತಿ.
ಹ್ಮ್ ಹ್ಮ್ ಯಂತ್ರದ ಬಗ್ಗೆ ಹೇಳಿ. ಹಾ ಹ್ಮ್
ಯಂತ್ರ ಮೂರ್ನಾಲ್ಕು ಥರದ ಯಂತ್ರ ಐತೆ.
ಹ್ಮ್
ಹಿಂದೆಲ್ಲ ಕೋಣದಲ್ಲಿ ಹೊಡೆಯ ಅಂತದಿತ್ತು.
ಹೌದು ಹಾ
ಆಮೇಲೆ ಅದ್ರ ಮೇಲೆ ಪಂಪ್ಸೆಟ್ಟಿನ ಮಿಷನ್ ಮಿಷಿನ್ ಅಡ್ಜಸ್ಟ್ ಮಾಡ್ಕೊಂಡು ಹೊಡೆಯೋರು.
ಹ್ಮ್
ಈಗ ಟಿಲ್ಲರ್ ಮಿಷನ್ ಅಡ್ಜಸ್ಟ್ ಮಾಡ್ಕೊಂಡು ಹೊಡಿತಾರೆ. ಬೇಗ ಮುಗಿತೈತಿ ಅಂತ ಕಾರಣ ಅಷ್ಟೇ. ಅದು ಲೇಟು, ಇದು ಬೇಗ ಮುಗಿತೈತಿ ಅಂತ.
ಟೈಮ್ ಟೈಮ್ ಉಳಿಯುತ್ತೆ ಅಂತ. ಹ್ಮ್ ಹ್ಮ್
ಅದನ್ನ ಕಟಾವು ಮಾಡೋದು ಅಂತ ಹೇಳಿದ್ರೆ ಮಣ್ಣಿಗಿಂತ ಒಂದು ಇಂಚು ಕೆಳಗೆ
ಹ್ಮ್ ಒಂದ್ ಇಂಚ್ ಕೆಳಗೆ ಕಟಾವು ಮಾಡಬೇಕು.
ಕಟಾವು ಮಾಡಿ ಅದ್ರ ತಲೆ ತಲೆಯನ್ನ ಬೀಜ ಅಂತ ಹೇಳಿದೆ ಮಲ್ಲ ಹಿಂದೆ, ಆ ಬೀಜಕ್ಕೆ ಅದನ್ನ ಬಳಸ್ಕೋಬೇಕು.
ಹ್ಮ್ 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 ಓಕೆ.
ಮುಂದಿನ ಬೆಳಿಗ್ಗೆ ಕಟಾವು ಮಾಡಿ ಭಾರಿ ಉದ್ದ ಬೆಳೆದಿದ್ದಿದ್ರೆ ಅದ್ರಲ್ಲಿ ಎರಡು ಕಟ್ಟು ಮಾಡಿ ತಂದು ಇಲ್ಲಿಗೆ ಹಾಕ್ಕೊಳ್ಳೋದು.
ಹ್ಮ್ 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 ಓಕೆ.
ಗಿಡ್ಡ ಇದ್ರೆ ಒಂದೇ ಕಟ್ಟು ಮಾಡಿ ತಂದು ಇದಕ್ಕೆ ಕೊಟ್ಟಾಗ ಸಾಮಾನ್ಯ ಅಂತ ಹೇಳಿದ್ರೆ
ಹ್ಮ್ ಹ್ಮ್
ಹೊರೆ ಅಂತ ಕಟ್ತೀವಿ ನಾವು.
ಹೌದು, ಹೊರೆ ಇಲ್ಲಿದೆಯಲ್ಲ ಈ ತರ.
ಹಾ, ಹೊರೆ ಅಂತ ಕಟ್ತೀವಿ.
ಬನ್ನಿ ಹುಡುಗಾಡ್ತಲ್ಲ, ಒಂದು ಹಿಡ್ಕೊಳ್ರಿ ಅಣ್ಣ ಹಿಂಗೆ ಇಲ್ಲಿಂದ ಹಿಡೀರಿ.
ಹಾ
ಹಾ, ಇದು ಒಂದು ಹೊರೆ.
ಹಾ, ಇದು ಒಂದು ಹೊರೆ.
ಹಾ ಹಾ
ಇದರಲ್ಲಿ ಇದ್ರಾಗಿರೋ ಹಾಲು ಅಂತೀವಿ, ರಸ ಅಂತಾರೆ.
ಹೌದು ಹೌದು,
ಅದು ಹದಿನೆಂಟರಿಂದ ಇಪ್ಪತ್ತು ಲೀಟರ್ ಬರ್ತೈತೆ ಒಂದು ಹೊರೆಯಲ್ಲಿ.
ಒಂದು ಹೊರೆಯಲ್ಲಿ. ಹಾ ಹಾ
ಅಲ್ಲಿ ಒಂದು ಕ್ಯಾನು, ಹದಿನೆಂಟು ಲೀಟರ್ ಕ್ಯಾನಲ್ಲಿ ಒಂದು ಈ ತರ ಕ್ಯಾನು ಫುಲ್ಲು.
ಒಂದು ಕ್ಯಾನ್, ಈ ತರ ಕ್ಯಾನ್, ಒಂದು can full ಇದು ಒಂದು ಹೊರೆಯಲ್ಲಿ.
ಒಂದು ಹೊರೆಯಲ್ಲಿ ಒಳ್ಳೆ ರೀತಿಯ ಬೆಳವಣಿಗೆ ಆಗಿದ್ದಿದ್ರೆ ಒಂದು ಹದಿನೆಂಟು ಲೀಟರ್ ಬರ್ತೈತಿ.
ಓಕೆ. ಹಾ, ಒಂದು can full ಬರತ್ತೆ. ಹದಿನೆಂಟು ಲೀಟರ್. ಇದು ಹದಿನೆಂಟು ಲೀಟರ್ can ಅಲ್ಲ?
ಹದಿನೆಂಟು ಲೀಟರ್ can.
ಹಾ ಹಾ
ಈ ಹದಿನೆಂಟು ಲೀಟರ್ ಕ್ಯಾನನ್ನ ಇದ್ರ ಬೇಷಕ್ಕೆ ಒಂದು ಯಂತ್ರ ಇರ್ತೈತೆ.
ಹಾ
ಅದಕ್ಕೆ ನಾವು ಹಳ್ಳಿಲಿ ಕೊಪ್ಪರಿಗೆ ಅಂತ ಹೇಳ್ತೀವಿ.
ಹಾ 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 ಕೊಬ್ಬರಿಗೆ ಬನ್ನಿ, ಕೊಬ್ಬರಿಗೆ ಹತ್ರ ಮಾತಾಡೋಣ.
ಕೊಪ್ಪರಿ,
ಇದು ಕೊಬ್ಬರಿಗೆ. ಹಾ
ಇದು ಕೊಪ್ಪರಿಗೆ ಅಂತ ಹೇಳ್ತೀವಿ.
ಹಾ ಹ್ಮ್
ಇದಕ್ಕೆ ಇದು ಬೇಯಿಸ್ಬೇಕಾದ್ರೆ ಸ್ವಲ್ಪ ಮೇಲ್ ಬರ್ತೈತಿ, ಮೇಲ್ ಬರ್ತೈತಿ.
ಮೇಲ್ ಬರತ್ತೆ. ಹಾ, ಅಂದ್ರೆ ಫುಲ್ ಹಾಲು ಹಾಕ್ತೀರಾ ಒಂದು ಕೊಬ್ಬರಿಗೆ ಫುಲ್?
ಫುಲ್ ಹಾಕೋದಿಲ್ಲ.
ಮತ್ತೆ ಹ್ಮ್
ಇದರಲ್ಲಿ ರೂಪಾಯಿದಲ್ಲಿ
ಹ್ಮ್
ಹತ್ತರಲ್ಲಿ ಆರು ಪರ್ಸೆಂಟ್ ಹಾಲು ಹಾಕ್ತೀವಿ, ನಾಲ್ಕು ಪರ್ಸೆಂಟ್.
ಹ್ಮ್ ಆರು ಪ್ರಮಾಣ, ಆರು ಪ್ರಮಾಣ, ನೂರಲ್ಲಿ ಅರವತ್ತು ಪರ್ಸೆಂಟ್.
ಹಾ, ಮೇಲ್ಗಡೆ ಉಳಿಬೇಕದು.
ಓಕೆ ಓಕೆ.
ಬೆಂಕಿ ಹಾಕಿದಾಗ ಮೇಲ್ ಬಿದ್ದು ಬಿಡ್ತೈತೆ ಅದು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಇದರಲ್ಲಿ ಹತ್ತರಲ್ಲಿ ಆರು ಪರ್ಸೆಂಟ್ ಮೇಲ್ ಉಳಿಸ್ತೀವಿ, ನಾಲ್ಕು ಪರ್ಸೆಂಟ್ ಉಳಿಸ್ತೀವಿ, ಆರು ಪರ್ಸೆಂಟ್ ಅದಕ್ಕೆ ಹಾಕ್ತೀವಿ.
ಆರು ಪರ್ಸೆಂಟ್ ಅಂದ್ರೆ ಎಷ್ಟು ಕ್ಯಾನ್ ಆಗತ್ತೆ?
ಆರು ಪರ್ಸೆಂಟ್ ಅಂತ ಹೇಳಿದ್ರೆ ಆ ಅಲ್ಲ, ಮೇಲ್ ಉಳಿಯೋದು.
ಹ್ಮ್ ಒಂದು ಇಪ್ಪತ್ತು, ಒಂದು ಇಪ್ಪತ್ತು ಕ್ಯಾನ್ ಆಗತ್ತೆ ಮೇಲೆ ಉಳಿಯೋದು. ಹಾ ಹಾ ಹಾ
ಹ್ಮ್ ಪ್ರಮಾಣ ಇದಕ್ಕೆ ಎಷ್ಟು ಹಾಕ್ತೀವಿ ಅಂತ ಹೇಳಿದ್ರೆ ಅದರಲ್ಲಿ ಅದ್ರ ಗಾತ್ರ ನೋಡ್ಬೇಕು.
ಓಕೆ, ಅದ್ರ ಗಾತ್ರ ಅಂದ್ರೆ ಕೊಬ್ಬರಿಗೆ ಒಂದೇ ಸೈಜ್ ಬರುತ್ತೆ, ಬೇರೆ ಬೇರೆ ತರನು ಬರುತ್ತೆ?
ಅದ್ರ ಗಾತ್ರ ಸೈಜ್ ಬೇರೆ ಬೇರೆ ಇರ್ತೈತಿ.
ಸೈಜ್ ಬೇರೆ ಬೇರೆ ಇರುತ್ತೆ. ಓಕೆ.
ಅದ್ರ ಗಾತ್ರ ನೋಡಿ ಅದಕ್ಕೆ ಅದ್ರಲ್ಲಿ ಎಷ್ಟು ಹಿಡಿತೈತೆ.
ಹಾ ಹ್ಮ್ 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 ಅರವತ್ತು ಅರವತ್ತು ಪ್ರಮಾಣ.
ಫುಲ್ ಹಾಕೋದಲ್ಲ, ಅರವತ್ತು ಪ್ರಮಾಣ ಅದಕ್ಕೆ ಹಾಕೋದು.
ಓಕೆ.
ಮೇಲೆ ಅದು ಉಳಿಬೇಕು.
ಹ್ಮ್
ಅದು ಅಡಿ ಬೆಂಕಿ ಹಾಕಿದಾಗ ಮೇಲೆ ಬಂದು ಕೆಳಗೆ ಬೀಳ್ತೈತಿ.
ಹೌದು.
ಅದಕ್ಕಾಗಿ ಅದನ್ನ ಅಷ್ಟು ಕಡಿಮೆ ಹಾಕೋದು, ಅಷ್ಟು ಕಡಿಮೆ ಕೆಳಗೆ ಬೀಳ್ತೈತೆ.
ಹ್ಮ್ ಅಷ್ಟು ಕಡಿಮೆ ಹಾಕಿ, ಇಲ್ಲಾಂದ್ರೆ ಫುಲ್ ತುಂಬ ಕೆಳಗೆ ಬೀಳತ್ತೆ ಅದು. ಹೌದು ಹೌದು ಹೌದು.
ಹಂಗೆ ಹಾಕಿದರೆ ಸಾಮಾನ್ಯ ಬೆಂಕಿ ಪ್ರಮಾಣ ಇದ್ದಂಗೆ, ಕರೆಂಟ್ ಅಲ್ಲ, ಬೆಂಕಿ ಪ್ರಮಾಣ ಇದ್ದಂಗೆ ಎರಡು ಗಂಟೆ ಹೊತ್ತು ಬೇಕು.
ಹ್ಮ್ ಹ್ಮ್ ಬೆಂಕಿ ಪ್ರಮಾಣ ಇದ್ದಾಗ. ಹ್ಮ್ ಹೌದು.
ಹಾ. ಇದ್ರ ಒಲೆ ಅಂದ್ರೆ ಹಾ, ಇದ್ರ ಒಲೆ ಕೈಯಲ್ಲೇ ಮಾಡೋದಂತ ಇದು ಕೈಯಲ್ಲೇ ಮಾಡೋದು.
ಬೆಂಕಿ ಇದು ಕೈಯಲ್ಲೇ ಮಾಡೋದು. ಹ್ಮ್ ರವಂಡ್ ಹೊಂಡ ತೆಗೆದು ಕೈಲೇ ಮಾಡಿ ಅಥವಾ ಒಳ್ಳೆ ರೀತಿ ಅದಕ್ಕೆ ಕಟ್ಟಿಗೆ ಸಿಕ್ಕಿದ್ರೆ ಎರಡು ಗಂಟೆಯಿಂದ ಎರಡೂವರೆ ಗಂಟೆಗೆ ಅದು ಬೆಲ್ಲ ಆಗ್ತೈತಿ.
ಹಾ. ಹ್ಮ್ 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 ಹೌದು ಹೌದು. ಹಾ. ಬೆಲ್ಲ
ಒಳ್ಳೆ ರೀತಿ ಕಟ್ಟಿಗೆ ಆಗದೆ ಹೋದ್ರೆ ಮೂರು ಗಂಟೆ ಟೈಮ್ ಬೇಕು.
ಮೂರು ಗಂಟೆ ಟೈಮ್ ಮಿನಿಮಮ್ ಬೇಕು ಒಂದು ಬಾನಿ ಇದಾಗಕ್ಕೆ.
ಹಾ ಮೂರು ಹಾ ಮೂರು ಗಂಟೆ ಟೈಮಿಗೆ ನಾವು ಇದಕ್ಕೆ ಇಪ್ಪತ್ತು ಹಾಕ್ತೀವಿ.
ಹ್ಮ್ ಹ್ಮ್ ಹ್ಮ್
ಅದು ಪ್ರಮಾಣ ದೊಡ್ಡದಿದ್ರೆ ಇಪ್ಪತ್ತೈದು ಹಾಕ್ತೀವಿ, ಇನ್ನೂ ಸಣ್ಣದಿದ್ರೆ ಬರೀ ಹತ್ತೆ ಹಾಕ್ತೀವಿ ಹಾಕ್ತೀವಿ.
ಇಪ್ಪತ್ತೈದು ಮತ್ತೆ ಹಾಕ್ತೀರಾ? ಹಾ.
ಅದ್ರ ಇದು ದೊಡ್ಡದಿದು.
ಇದು ದೊಡ್ಡ ಇದು ದೊಡ್ಡ ಇದು ದೊಡ್ಡದಲ್ಲ, ದೊಡ್ಡ ಬಾನಿ ಅಲ್ಲ ಇದು ದೊಡ್ಡ ಬಾನಿ.
ಹ್ಮ್ ಅದು ನೋಡಿ ಸಣ್ಣದು.
ಹಾ. ಅದು ಚಿಕ್ಕದು. ಓಕೆ.
ಹಾ, ಇದು ದೊಡ್ಡದು.
ಹಾ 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 ಹಾ
ಇದಕ್ಕಷ್ಟು ಹಾಕಿ ಇದು ಆ, ಬೆಲ್ಲ ಮಾಡ್ತೀವಿ.
ಓಕೆ.
ಆ ಬೆಲ್ಲ ಆಯ್ತೋ ಇಲ್ಲೋ ಅಂತ ನೋಡೋದಕ್ಕೊಂದು ಕ್ರಮ ಐತೆ.
ಹೌದು, ಬೆಲ್ಲ ನೋಡೋದಕ್ಕೆ ಒಂದು ಕ್ರಮ ಇದೆ.
ಹ ಅದಕ್ಕೆ ಒಂದು ತಟ್ಟೆ, ಒಂದು ತಟ್ಟೆಯಲ್ಲಿ ಒಂದು ಗ್ಲಾಸ್ ನೀರು, ಒಂದು ಗ್ಲಾಸ್ ನೀರಿಗೆ ಅದನ್ನ ಹಾಕ್ತೀವಿ.
ಹ್ಮ್ ಹ್ಮ್ ಒಂದು ತಟ್ಟೆ. ಹ್ಮ್ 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 ಓಕೆ. ಹ್ಮ್ ಹ್ಮ್
ಹಾಕಿದಾಗ ಅದು ಬೆಲ್ಲದ ಪ್ರಮಾಣ ಆಗದೆ ಹೋಗ್ಬಿಟ್ರೆ ಅದಕ್ಕೆ ಹಿಂಗ ಅಲ್ಗಾಡ್ಸಿದಾಗ ಪೂರ ನೀರೇ ಆಗ್ತೈತೆ, ನೀರೇ ಆಗುತ್ತೆ.
ಹ್ಮ್ ನೀರೇ ಆಗತ್ತೆ. ಹ್ಮ್ ಹ್ಮ್
ಬೆಲ್ಲದ ಪ್ರಮಾಣ ಬಂದಾಗ ರವ ಅದು ಕೈಲಿ ಹಿಂಗೆ ಒತ್ತಿದಾಗ ರವಂಡು ರೀತಿ ಒಂದು ಉಂಡೆ ಆಗ್ತೈತಿ, ಉಂಡೆ ಆಗುತ್ತೆ.
ಹ್ಮ್ ಹ್ಮ್ ರೌಂಡ್ ರೀತಿ ಉಂಡೆ ಆಗತ್ತೆ. ಹ್ಮ್
ಉಂಡೆ ಅಂತೇಳಿ ಸಾಮಾನ್ಯ ಮೇಣದ ರೀತಿ ಆಗ್ತೈತೆ.
ಉಂಡೆ. ಹಾ.
ಆದ್ರೆ ನಾವು ಪ್ರಮಾಣ ನೋಡಿ ಇನ್ನೂ ಸ್ವಲ್ಪ ಗಟ್ಟಿ ಬೇಕಾದ್ರೆ ಒಂದು ನಿಮಿಷ ಹೆಚ್ಚಿಗೆ ಬಿಡೋದು, ಒಂದು ನಿಮಿಷ ಹೆಚ್ಚಿಗೆ.
ಹ್ಮ್ ಹ್ಮ್ ಒಂದ್ ನಿಮಿಷ ಹೆಚ್ಚಿಗೆ ಬಿಡೋದು,
ಇನ್ನೂ ಗಟ್ಟಿ ಬೇಕಾದ್ರೆ ಎರಡು ನಿಮಿಷ, ಅದಕ್ಕಿಂತ ಹೆಚ್ಚಿಗೆ ಬಿಡಕ್ ಬರೋದಿಲ್ಲ, ಕಪ್ಪಾಗ್ಬಿಡ್ತೈತೆ.
ಹ್ಮ್ ಬರೋದಿಲ್ಲ. ಅಷ್ಟ್ರೊಳಗೆ ಆಗಿರತ್ತೆ ಅದು, ರೌಂಡ್ ಪ್ರಮಾಣ ಬಂದಿರತ್ತೆ.
ಹಾ ಹಾ ಅದಕ್ಕಿಂತ ಸ್ವಲ್ಪ ಪ್ರಮಾಣ ಸ್ವಲ್ಪ ತೆಳು ಬೇಕು ಅಂದ್ರೆ ಮತ್ತು ಒಂದು ನಿಮಿಷ ಕಡಿಮೆ.
ಹಾ. ಹ್ಮ್ ಓಕೆ. ಹಾ.
ಮೂರು ಐಟಮ್ ಐತಿ.
ಮೂರು ಐಟಮ್ ಐತೆ.
ಹ್ಮ್ ಮೂರು ಮಿಕ್ಕಿ ಹೋದ್ಮೇಲೆ ಕಪ್ಪಾಗ್ಬಿಡ್ತೈತೆ, ಅದು ಆ, ಬರೋದಿಲ್ಲ ಅದು.
ಹ್ಮ್ ಬರೋದಿಲ್ಲ.
ಈ ಪ್ರಮಾಣದಾಗ ನೀರಿಗೆ ಹಾಕಿ ನೋಡ್ತೀವಿ.
ಓಕೆ. ಹ್ಮ್
ನೀರಿಗೆ ಹಾಕಿ ನೋಡಿ ಅದನ್ನ ಅಲ್ಲಿಂದ ಕೆಳಗೆ ಇಳಿಸಿ ಮತ್ತೊಂದು ಪಾಕದ ಮರಿಗೆ ಅಂತ ಹೇಳ್ತೀವಿ ನಾವು.
ಹ್ಮ್ ಹ್ಮ್ ಅಲ್ಲಿಗೆ ಹೋಗೋಣ, ಪಾಕದ ಮುರಿಗೆ ಹತ್ರ ಹೋಗೋಣ ಬನ್ನಿ.
ಹಾ, ನಮ್ಮಲ್ಲಿ ಇದಕ್ಕೆ ಪಾಕದ ಮರಿಗೆ ಅಂತ ಹೇಳ್ತೀವಿ ಇದನ್ನ.
ಇದನ್ನ
ಇದಕ್ಕೆ ಅದನ್ನ ಹಾಕಿ ಒಂದು ಗಂಟೆ ಟೈಮ್ ಅವರು ಬಿಡಬೇಕು.
ಹಾ ಹಾ ಹಾ.
ಯಾಕೆ ಅಂತ ಹೇಳಿದ್ರೆ ಈಗ ಪ್ರಾಕ್ಟೀಸ್ ಪ್ರಾಕ್ಟೀಸ್ ಕ್ಯಾನಿಗೆ ಇದ್ರ ಹಾಕೋದಕ್ಕಾಗಿ ಬಿಸಿ ಅದು ತಡೆಯೋದಿಲ್ಲ, ತಡೆಯೋದಿಲ್ಲ.
ಓ, ಆ ಫ್ಯಾನ್ ತಡಿಯಲ್ಲ, ತುಂಬಾ ಬಿಸಿ ಇರತ್ತೆ.
ಹಾಗಾಗಿ ಒಂದು ಗಂಟೆನಾದ್ರು ಬಿಟ್ಟು ನಂತರ ಇದನ್ನ ಆ ಕ್ಯಾನಿಗೆ ಹಾಕು.
ಹ್ಮ್ ಹ್ಮ್ ಹಾಕಿ.
ತಕ್ಷಣ ಹಾಕಿದ್ರೆ ಅದು ಹೀಟಿಗೆ ತಡೆಯೋದಿಲ್ಲ ಆ can.
Okay.
ಹಿಂದೆಲ್ಲ ನಮ್ಮ ತಾತನ ಕಾಲದಾಗ ಮಣ್ಣಿನ ಮಡಕೆ ಬಳಸೋರು, ಅಷ್ಟು ಮೇಲೆ ಡಬ್ಬ ಡಬ್ಬ ಅದು ಬಳಸೋರು, ಅದನ್ನ ತಕ್ಷಣ ಹಾಕಕ್ ಬರ್ತಿತ್ತು.
ಹ್ಮ್ ಡಬ್ಬ ಡಬ್ಬ ಹಾ, ಇದು ಇದ್ರಲ್ಲಿ ಬರಲ್ಲ, ಇದು ಕ್ಯಾನಲ್ಲಿ ಹಿಡಿಯಲ್ಲ.
ಇದು ಪ್ರಾಕ್ಟೀಸ್ ಆಗಿದ್ದಕ್ಕಾಗಿ ಇದು ಬಿಸಿ ತಡೆಯೋದಿಲ್ಲ.
ಹೌದಾ?
ಹಂಗಾಗಿ ಒಂದು ಗಂಟೆ, ಒಂದೂವರೆ ಗಂಟೆ, ಎರಡು ಗಂಟೆ ಬಿಟ್ಟು ಹಾಕಿದ್ರು ಬರ್ತದೆ, ಮೂರು ಗಂಟೆ ಬಿಟ್ಟು ಹಾಕಿ.
ಇದರಲ್ಲಿ ಇವಾಗ ಎಷ್ಟು ಕ್ಯಾನ್ ಇದಾಗತ್ತೆ ಇದರಲ್ಲಿ?
ಇದು ಇದ್ರ ಗಾತ್ರದ ಮೇಲೆ ಎಷ್ಟು ಅಂತ ಹೇಳಕ್ ಬರೋದಿಲ್ಲ.
ಹಾ, ಇದು ಗಾತ್ರದ ಮೇಲೆ ಅದು ಹಾ ದೊಡ್ಡದಾಗತ್ತೆ, ಇದಾಗತ್ತೆ, ಕಮ್ಮಿ ಆದ್ರೆ ಕಮ್ಮಿ ಆಗುತ್ತೆ.
ದೊಡ್ಡದಾದ್ರೆ ಸಹ ಜಾಸ್ತಿ, ಕಮ್ಮಿ ಆಗುತ್ತೆ. ಈ ರೀತಿ ನಮ್ಮ ಬುಡದಿಂದ ನಾವು ನಡ್ಕೊಂಡ್ ಬಂದಿದ್ದು.
ಹೌದು.
ಹ್ಮ್
ಮತ್ತೆ ಅಲ್ಲಿ ಕೋಳಿ ಕೊಯ್ದ್ರು ಅವಾಗ ಲಾಸ್ಟಿನ ದಿನ ಕೋಳಿ ಕೊಯ್ತಾರೆ ಅಂತ ಹೇಳಿದ್ರು, ಅದ್ರ ಬಗ್ಗೆ ಏನು?
ಹಾ ಹಾ ಅದ್ರ ಬಗ್ಗೆ ಅಂತ ಹೇಳಿದ್ರೆ ಕೆಲವು ಕೋಳಿ ಕೊಯ್ತಾರೆ ಅಂತ ಹೇಳಿ ಪ್ರಶ್ನೆ ಕೇಳ್ತಾರೆ.
ಹಾ, ಬನ್ನಿ ಬನ್ನಿ. ಹಾ
ಅದಕ್ಕೆ ಏನಪ್ಪಾ ಅಂದ್ರೆ ಅದು ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಒಂದು ಸಂಪ್ರದಾಯ ಏನ್ ಹೇಳ್ತೈತಿ ಅಂದ್ರೆ,
ಹಾ
ಇಲ್ಲಿ ಏನೋ ಒಂದು ಭೂತ ಪ್ರೇತ ಏನೋ ಇರ್ತವೆ ಇಲ್ಲಿ, ಅದಕ್ಕೊಂದು ಆಹಾರ ಅನ್ನೋ ರೀತಿ ಹೇಳ್ತಾರೆ ಒಂದು ರೀತಿಲಿ.
ಇಲ್ಲಿ ಇಲ್ಲಿ
ಈಗ ಕೆಲವರು ಹೇಳ್ತಾರೆ ಅದಕ್ಕೆ ಆಹಾರ ಅಲ್ಲ, ಇದಕ್ಕೆ ಕೆಲಸಕ್ಕೆ ತುಂಬಾ ಜನ ಸೇರ್ಕೊಂಡಿರ್ತಾರೆ, ಅವ್ರಿಗೆ ಒಳ್ಳೆ ರೀತಿ ಒಂದು ಊಟ ಹಾಕಣ
ಒಂದು ಊಟ ಹಾಕೋಣ ಅಂತ. ಓಕೆ.
ಅನ್ನೋ ರೀತಿ ಕೋಳಿ ಕುರಿ ಮಾಡ್ತಾರೆ ಅವರು. ಅವರು ಯಥ ಕುರಿನೂ ಕೊಯ್ಬೋದು, ಕೋಳಿನೂ ಕೊಯ್ಬೋದು, ಕೊಯ್ದೇನೆ ಇರ್ಬೋದು.
ಕುರಿನೂ ಕೊಯ್ಬೋದು, ಕೋಳಿನೂ ಕೊಯ್ ಕೊಯ್ದೇನೆ ಇರ್ಬೋದು. ಅಂದ್ರೆ ಅದು ಇದು ಲಾಸ್ಟಿನ ದಿನ ಬರೋ ಒಂದು ಸಂಪ್ರದಾಯ.
ಆತ ಇದು ಲಾಸ್ಟಿನ ದಿನ ಸಂಪ್ರದಾಯ ಈ ರೀತಿ ಮಾಡೋದು.
ಅಂದ್ರೆ ಇದು ಎಂತ, ಇದು ಎಲ್ಲ ಕಡೆನೂ ಮಾತ್ರ, ನಮ್ಮ ಮಲೆನಾಡಲ್ಲಿ ಮಾತ್ರ ಅಂತಾನೆ ಮಾಡ್ತಾರೆ.
ಅದೇನಪ್ಪ ಅಂತ ಹೇಳಿದ್ರೆ ಇದು ಕೆಲವು ಜನ ಮಾಡ್ತಾರೆ, ಬ್ರಾಹ್ಮಣರ ಏರಿಯಾದಾಗ ಅದ್ರ ಮಾಡೋದಿಲ್ಲ.
ಓಕೆ, ಹಾ, ಅವ್ರು ಇದ್ ಮಾಡಲ್ಲ.
ಹಾ, ಅವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫಸ್ಟಿಗೆ ಸ್ಟಾರ್ಟಿಂಗ್ ಫಸ್ಟಿನ ದಿವಸ ಫಸ್ಟಿಗೆ ಸ್ಟಾರ್ಟ್ ಮಾಡ್ಬೇಕಾದ್ರೆ ಒಂದು ತೆಂಗಿನಕಾಯಿ, ಒಂದು ಸೇರು ಅಕ್ಕಿ, ಅದನ್ನೆಲ್ಲ ಅದ್ರ ಮೇಲೆ ಸುತ್ತರಿಸಿ ಒಂದು ಬದಿಗೆ ಇಟ್ಟಿರ್ತಾರೆ.
ಹ್ಮ್ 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 ಹೌದು. ಓಕೆ.
ಲಾಸ್ಟ್ ಮುಗಿದ ಮೇಲೆ ಆ ಕಾಯನ್ನು ಒಡೆದು ಅದನ್ನ ಚೆನ್ನಾಗಿ ತುರಿದು ಆ ಅಕ್ಕಿಯನ್ನು ಬೇಯಿಸಿ ಅನ್ನ ಮಾಡಿ ಅದು ಅದು ಮಿಕ್ಸ್ ಮಾಡಿ ಅಲ್ಲಿ ಇರುವಂತ ಜನರಿಗೆ ಅಲ್ಲಿರೋ ದೇವರು ಅನ್ನೋದೊಂದು ಇರ್ತೈತಲ್ಲ, ಅದಕ್ಕೆಲ್ಲ ಒಂದು ಬಾಳೆ ಎಲೆಯಲ್ಲಿ ಊಟ ಹಾಕ್ತಾರೆ.
ಹ್ಮ್ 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 ಜನರಿಗೆ ಹಾ ಆ ದೇವರು. ಹೌದು ಹೌದು,
ಇಷ್ಟು ಮಾಡಿದ್ರು ಸಾಕು.
ಇಷ್ಟು ಮಾಡಿ ಸಾಕು.
ಈ ಕೋಳಿ ಕುರಿ ಸಂಪ್ರದಾಯ ಏನಪ್ಪ ಅಂತ ಹೇಳಿದ್ರೆ, ಒಂದು ರೀತಿ ಹೇಳೋದು ಅಲ್ಲಿದ್ದ ಗಣಾಂಗಳಿಗೆ ನಾವು ಆಹಾರ ಕೊಡ್ತೀವಿ ಅಂತ, ಮತ್ತೊಂದು ರೀತಿ ಭಾವಿಸಿದ್ರೆ ಬಂದಂತ ನೆಂಟರು ಕೆಲ್ಸಕ್ಕೆ ಬಂದರಿಗೆಲ್ಲ ಒಂದು ಊಟ ಕೊಟ್ಟೆವು ಅನ್ನೋ ಸಂಪ್ರದಾಯವೂ ಐತಿ.
ಫ್ರೆಂಡ್ಸ್, ಇವತ್ತು ನಾವು ಆತ್ವಾಡಿ ಹೊಸಕೊಪ್ಪಕ್ಕೆ ಬಂದಿದ್ವಿ ಆಲೆಮನೆ ನೋಡಕ್ಕೆ. ಸೊ ನಮ್ಮ ರಾಮಚಂದ್ರ ಅನ್ನೋರೊಬ್ರು, ರಾಮಚಂದ್ರ ಹೊಸಕೊಪ್ಪ ಅವರು ನಮ್ಗೆ ಇದ್ರ ಬಗ್ಗೆ ಅಂದ್ರೆ ಕಂಪ್ಲೀಟ್ ಆಗಿ ಒಂದು ಮಾಹಿತಿ ನೀಡಿದ್ದಾರೆ. ಸೊ ಅವರಿಗೆ ಒಂದು ತುಂಬಾ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಈ ಒಂದು ವ್ಲಾಗ್ ನ ಎಂಡ್ ಮಾಡ್ತಾ ಇದ್ದೀನಿ. ರಾಮಚಂದ್ರ, ತುಂಬಾ thanks, ಇಷ್ಟು ಚೆನ್ನಾಗಿ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ನಮ್ಗೆ.
ಹಾ, thanks thanks. ಹಾ ಹಾ.
ಒಳ್ಳೇದಾಗ್ಲಿ ನಿಮಗೆ. Okay, thank you.